ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಒಳ್ಳೇದು ಮಾಡಲಿ. ಅನೇಕ ವರ್ಷಗಳಿಂದ ಬಹಳ ನಾವು ಚಿಕ್ಕವರಾದಾಗಿಂದ ಕೂಡ ಮುಷ್ಟೂರು ಗಂಗಮ್ಮನ ಜಾತ್ರೆ ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನಡೀತಾ ಇದೆ. ಈ ವರ್ಷ ಕೂಡ ಅದ್ದೂರಿಯಾಗಿ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಏನು ಆರ್ಕೆಸ್ಟ್ರಾವನ್ನ ನಮ್ಮ ಸತ್ಯಣ್ಣವರು ಮತ್ತು ನಮ್ಮ ಮುಷ್ಟೂರಿನ ಎಲ್ಲ ನಾಯಕರು ಸೇರಿ ಅದ್ದೂರಿಯಾಗಿ ಮಾಡಿದರು ಕೂಡ, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶಾಂತ ಚಿತ್ತರಾಗಿ, ಯಾಕಂದ್ರೆ ನಮ್ಮ ಮಾತು ಕೇಳೋದಕ್ಕಿಂತ ಈ ರಸದೌತಣವನ್ನ ಕೇಳೋದಕ್ಕೆ ಎಲ್ಲರೂ ಬಹಳ ಉತ್ಸುಕರಾಗಿದ್ದೀರಿ. ಅದರಿಂದ ಎಲ್ರಿಗೂ ಒಳ್ಳೇದಾಗ್ಲಿ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.